Yes, correct. Hey hey, ಎತ್ತು ಓಡಿಸು, ಎತ್ತು ಓಡಿಸ್ಬೇಕು. ರೈತ ದೇಶದ ಜೈ ಜವಾನ್. ಮೂ ನೊಗ ಏನಕ್ ಬೇಕು? ಎತ್ತುಗಳನ್ನ ಕಟ್ಲಿಕ್ಕೆ ಮತ್ತೇನೇನ್ ಬೇಕು? ಪಟಗಣ್ಣಿ ಮತ್ತು ಏನ್ ಹೊಡಿತಾ ಇದ್ದಾನೆ? ಕುಂಟೆ ಏನ್ ಮಾಡತ್ತೆ? ಹರಗತ್ತೆ. ಎಸ್, ಪಿಕಾಸಿ ತಗೊಂಡು ನೆಲವನ್ನ ಅಗಿರಿ, ಗುಂಡಿ ತೋಡಿ. ಪಿಕಾಸಿ ತಗೊಂಡು ಎರಡು ಕೈಯಲ್ಲಿ ನೀಟ ಪಿಕಾಸಿ ಎತ್ತಿ ಹೊಡಿಬೇಕು ನೆಲಕ್ಕೆ. ಹಾ, ತಲ್ಕೆಲ್ ಮಣ್ಣನ್ನು ತುಂಬಿ, ಬುಟ್ಟಿಗೆ ತುಂಬಿ, ಮಣ್ಣನ್ನು ತೆಗೆದು ಬುಟ್ಟಿ ತುಂಬಿ, ಹಾ ತೆಗ್ದು ತೆಗೆದು ಹಾಕ್ಬೇಕು. ಹಾ, ಈಗ ಮಣ್ಣೆಲ್ಲ ಬುಟ್ಟಿ ತುಂಬ್ತಲ್ಲ, ಈ ಕಡೆ ಪಾಸಾಗಿ. ಆ ಮಣ್ಣಿನ ಬುಟ್ಟಿ ಹೊತ್ಕೊಂಡು ಪಾಸ್ ಆಗತ್ತೆ. ಎಸ್ ಕಮ್. ಏನ್ ಮಾಡ್ತಾ ಇದ್ದೀರಾ? ಹಾ, ಹುಲ್ ಕೊಯ್ತಾ ಇದ್ದೀರಾ. ಯಾವ್ದ್ರಿಂದ ಹುಲ್ ಕೊಯ್ತಾ ಇದ್ದೀರಾ? ಹಾ, ತೋರಿಸಿ ಹುಲ್ಲನ್ನ, ಕೈಯಲ್ಲಿ ತೋರಿಸಿ. ಎಸ್, ಹುಲ್ಲಿನ ಹೊರ ಎಲ್ಲಿ ತಗೊಂಡು ಹೋಗ್ತಿದ್ದೀರಾ? ಎತ್ತುಗಳಿಗೆ ತಗೊಂಡು ಹೋಗ್ತಿದ್ದೀರಾ. ಎಸ್, ಕೃಷಿ ಪರಿಕರ. ಯಾವ ಪರಿಕರ ಇದು? ಕೃಷಿ ಪರಿಕರದಲ್ಲಿ ಏನಿದು? ಏನಿದು? ನೇಗಿಲು. ಆ ನೇಗಿಲು ಏನಕ್ ಬೇಕು? ಆ ಭೂಮಿಯನ್ನ ಉಳುಮೆ ಮಾಡಕ್ಕೆ ರೈತ ಏನ್ ಮಾಡ್ತಾನೆ? ಇದನ್ನ ನೇಗಿಲನ್ನ ಬಳಸ್ತಾನೆ. ಓಕೆ, ಎಸ್, ಎಲ್ಲ ಹೆಗಲ ಮೇಲೆ ಹೊತ್ಕೊಳ್ಳಿ ರೈತಂತರ. ಎಸ್, ಯಾವ ಕೃಷಿ ಪರಿಕರ? ಆ, ಇದು ರೈತನಿಗೆ ಯಾಕೆ ಬೇಕು?
ಆ ಎತ್ತುಗಳನ್ನ ಯಾವ್ದಕ್ ಕಟ್ತಾನ ಅವನು? ಗಾಡಿಗೆ, ಎತ್ತಿನ ಗಾಡಿ ಕಟ್ತಾನೆ, ಮತ್ತೆ ಕುಂಟೆಗೆ ಕಟ್ತಾನೆ, ಮತ್ತೆ ನೇಗಿಲಿಗೆ ಕಟ್ತಾನೆ. ಎತ್ತುಗಳನ್ನ ಕಟ್ಲಿಕ್ಕೆ, ನೊಗ ಕಟ್ಲಿಕ್ಕೆ ಇನ್ನೊಂದು ಯಾವ್ದು ಬೇಕು? ಆ ಏನ್ ಬೇಕು? ಯಾವ ಕೃಷಿ ಪರಿಕರ ಇದು? ಯಾವ ಕೃಷಿ ಪರಿಕರ ಇದು? ಆ, ಇದು ರೈತನಿಗೆ ಯಾಕೆ ಬೇಕು? ಭೂಮಿಯನ್ನ ಹರಗಲು ಬೇಕು. ಏನಕ್ ಬೇಕು? ಹರಗಲು ಬೇಕು. ಆ ನಡುವೆ ಬೆಳೆದಂತ ಕಳೆ ಗಿಡಗಳನ್ನ ಕಿತ್ತು ಅದನ್ನ ಸಮ ಮಾಡ್ಲಿಕ್ಕೆ ಇವನು ಕುಂಟೆಯನ್ನ ರೈತ ಏನ್ ಮಾಡ್ತಾನೆ? ಬಳಸ್ತಾನೆ. ಆಯ್ತಾ? ಇದೇನಿದು?
ಸಲಿಗೆ.
ಆ ಸಲಿಕೆಯನ್ನ ರೈತ ಏನಕ್ಕೆ ಬಳಸ್ತಾನೆ?
ಮಣ್ಣು ಅಗಿಲಿಕ್ಕೆ.
ಆ ಒಂದ್ಸಲ ಅಗತ್ ತೋರಿಸಿ. ಆ ರೈತ ಏನಕ್ಕೆ ಬಳಸ್ತಾನೆ ಇದನ್ನ? ಆ ಗುಂಡಿ ತೋಡಿದ್ಮೇಲೆ ಆ ಮಣ್ಣನ್ನು ತುಂಬಲಿಕ್ಕೆ ಮತ್ತೆ ಯಾವ್ದು ಪರಿಕರ ಬಳಸ್ತಾನೆ? ಯಾವ ಕೃಷಿ ಪರಿಕರ ಇದು? ಆ ಕುಡುಗೋಲ್ ತಗೊಂಡ್ ರೈತ ಏನ್ ಮಾಡ್ತಾನೆ? ಆ ಹಾ ಗುಂಡಿ ತೋಡಲ್ಲ ಇದು, ಕಳೆ ಕೀಳ್ತಾನೆ, ಹುಲ್ಲು ಕೊಯ್ತಾನೆ. ಹುಲ್ ಕೊಯ್ದು, ಆ ಕೊಯ್ದು ತೋರಿಸಿ ಹುಲ್ಲನ್ನ. ಆ ನೋಡಿ, ಆ ಥರ ಹುಲ್ಲನ್ನ ಆ ಆ ಥರ ಕೊಯ್ದು ಹೊರೆ ಕಟ್ಕೊಂಡು ತಗೊಂಬರ್ತಾನೆ ತಲೆ ಮೇಲೆ ಹೊತ್ಕೊಂಡು. ನೋಡಿದೀರಾ? ಆ, ಆಮೇಲೆ ಕಳೆ ಸವರೋದು. ಸವರೋದು ಅಂದ್ರೆ ಈಗ ಹಿಂಗೆ ಹಿಂಗೆ ಮಾಡಿದ್ನಲ್ಲ, ಆ ಥರ ಕಳೆ ಸವರೋದು, ಕಳೆ ಗಿಡಗಳನ್ನ ಕೀಳೋದು, ಇದನ್ನೆಲ್ಲ ಏನ್ ಮಾಡ್ತಾನೆ ರೈತ? ಕುಡುಗೋಲು ಸಹಾಯದಿಂದ ಮಾಡ್ತಾನೆ. ಎಸ್.